Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಇವತ್ತು ಲಾಗ್ನ ನಾನು ಸಾಯಂಕಾಲದಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದರೆ ಹಿಂದಿನ ಲಾಗಿಗೆ ಕಂಟಿನ್ಯೂ ಲಾಗ್ ಆಗಿರುತ್ತೆ. ನಾನು ಸಾಯಂಕಾಲ ನಾನು ಸಾಯಂಕಾಲದಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದರೆ ಹಿಂದಿನ ಲಾಗಿಗೆ ಕಂಟಿನ್ಯೂ ಆಗಿರುತ್ತೆ. ಹಾಗೆ ಸಾಯಂಕಾಲ ಮಳೆ ಬರ್ತಿತ್ತು ಅಂದ್ಬಿಟ್ಟು ಬಜ್ಜಿ ಬೋಂಡ ಏನಾರ ಚುರುಮುರಿ ಮಾಡು ಅಂತ ಮಕ್ಕಳೆಲ್ಲ ಫುಲ್ ಇದು ಮಾಡ್ತಿದ್ರು. ಹಾಗೆ ದೊಡ್ಡವರು ಕೂಡ ಕೇಳ್ತಾಯಿದ್ರು, ಮಾವ ಕೂಡ. ಹಾಗಾಗಿ ಮೆಣಸಿನ್ಕಾಯಿ ಇತ್ತು, ಮೆಣಸಿನ್ಕಾಯಿ ಬಜ್ಜಿನೇ ಮಾಡೋಣ ಅಂದ್ಬಿಟ್ಟು ಇವಾಗ ಮೆಣಸಿನ್ಕಾಯಿ ಬಜ್ಜಿನ ಮಾಡ್ತಾಯಿದ್ದೀನಿ. ಮೆಣ್ಸಿನ್ ಅಂದರೆ ಈ ಮಳೆ ಬಂತು ಅಂದರೆ ಏನಾದರೂ ಖಾರ ಖಾರವಾಗಿ ಸ್ಪೈಸಿಯಾಗಿ ಏನಾರು ತಿನ್ನಬೇಕು ಅನ್ನಿಸ್ತಾ ಇರುತ್ತೆ, ಮಕ್ಕಳಿಗಾಗಿರ್ಬೋದು ಹಾಗೆ ದೊಡ್ಡವ್ರಿಗಾಗಿರ್ಬೋದು. ಹಾಗಾಗಿ ಇವತ್ತು ಬಜ್ಜಿ ಮಾಡೋಣ ಅಂದ್ಬಿಟ್ಟು ಬಜ್ಜಿ ಮಾಡ್ತಾಯಿದ್ದೀನಿ. ಹಾಗೆ ಅದಕ್ಕೆ ಕಾಂಬಿನೇಷನ್ ಆಗಿ ಸೋಯಾಬೀನ್ ಪಲಾವ್ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಫಸ್ಟು ಬಜ್ಜಿ ಮಾಡಿ ಇಟ್ಬಿಡೋಣ. ಮಕ್ಕಳು ಕೂಡ ಕೇಳ್ತಾಯಿದ್ರು, ಅವ್ರಿಗೆ ಮಳೆಗೆ ಏನಾರ ತಿಂತಾ ಇರಬೇಕು ಅನ್ಸುತ್ತಲ್ಲ, ಹಾಗಾಗಿ ಫಸ್ಟು ಮಾಡಿಟ್ಬಿಡೋಣ, ಅವರು ಕೂಡ ತಿಂತಾ ಇರ್ತಾರೆ. ನೆಕ್ಸ್ಟು ನಾನು ಸೋಯಾಬೀನ್ ಪಲಾವ್ನ ಮಾಡೋಣ ಅಂದ್ಬಿಟ್ಟು ಇಷ್ಟು ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ ಬಜ್ಜಿ. ನಾನು ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಬಳಸಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಸ್ಪೈಸಿಯಾಗಿ ಕುರುಮ್ ಕುರುಮ್ ಅಂತ. ಹಾಗೆ ಸೋಯಾಬೀನ್ ಪಲಾವ್ ಮಾಡೋಕ್ಕೆ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ತುರಿದಿಟ್ಕೊಂಡಿರೋ ತೆಂಗಿನಕಾಯಿ, ಹಾಗೆ ಮಸಾಲೆಗಳನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ರುಬ್ಕೊತಾ ಇದ್ದೀನಿ. ಹಾಗೆ ಒಂದು ಕುಕ್ಕರ್ಗೆ ಇವಾಗ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಡ್ರೈ ಮಸಾಲಾನ ಹಾಕ್ತಾಯಿದ್ದೀನಿ. ಪಲಾವ್ ಎಲೆ ಆಗಿರ್ಬೋದು, ಹಾಗೆ ಮಸಾಲೆಗಳನ್ನೆಲ್ಲ ಹಾಕಿ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ. ಅದು ಫ್ರೈ ಮಾಡ್ಕೊಂಡಾದಮೇಲೆ ಇವಾಗ ಕಟ್ ಮಾಡ್ಕೊಂಡಿರೋವಂಥ ಮೂರು ಈರುಳ್ಳಿ ಈರುಳ್ಳಿನ ತೊಗೊಂಡಿದ್ದೀನಿ. ಅಂದರೆ ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಅಂದರೆ ನಾವು ಎಷ್ಟು ಬೇಕಾದರೂ ಹಾಕ್ಕೋಬೋದು, ನಮ್ಮ ಇಷ್ಟ. ಹಾಗೆ ಸೋಯಾಬೀನು ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಬಿಸಿನೀರಲ್ಲಿ ನೆನೆಹಾಕ್ಬಿಟ್ಟು ಅದನ್ನು ತೊಳೆದು ಇವಾಗ ಇವಾಗ ಸೇರಿಸ್ಕೊತಾ ಇದ್ದೀನಿ. ಅದು ಕೂಡ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಮೀಡಿಯಮ್ ಸೈಜಷ್ಟು ಟೊಮೊಟೊ ಹಣ್ಣನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಅದನ್ನು ಕೂಡ ಇವಾಗ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಅವಾಗಲೇ ತೋರಿಸಿದ್ನಲ್ಲ ರುಬ್ಕೊಂಡಿರೋಂಥ, ಅಂದರೆ ನಾವು ಮೆಣಸಿನ್ಕಾಯ್ದೆಲ್ಲ ಮಸಾಲೆನ ರುಬ್ಕೊಂಡಿದ್ವಲ್ಲ, ಆ ಮಸಾಲೆಗಳನ್ನೆಲ್ಲ ಇವಾಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಹಾಗೆ ಇದಕ್ಕೆ ನಾನು ತರಕಾರಿ ಕೂಡ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಮೂರು ಥರದ ತರಕಾರಿನ ತೊಗೊಂಡಿದ್ದೀನಿ. ತರಕಾರಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ತರಕಾರಿನೂ ಹಾಕ್ಕೊತಾ ಇದ್ದೀನಿ. ಇನ್ನೇನು ಮಾಮೂಲಿ ಪಲಾವ್ ಥರನೇ, ಆದರೆ ಇಲ್ಲಿ ಸೋಯಾಬೀನ್ನ ಹಾಕ್ತೀವಷ್ಟೇ. ಅಂದರೆ ಮೆಣಸಿನ್ಕಾಯಿ ಅದು ಅದನ್ನೆಲ್ಲ ಹಾಕ್ಕೊತೀವಲ್ಲ, ಹಾಗಾಗಿ ಸ್ವಲ್ಪ ಸೋಯಾಬೀನ್ ಅದು ಪಲಾವ್ಗೂ ಕೂಡ ಹಾಕ್ಕೊತೀವಿ. ಆದರೆ ಇದು ಒಂಥರ ಟೇಸ್ಟ್, ಪಲಾವ್ಗಿಂತ ಒಂದು ಬೇರೆ ಒಂಥರ ಟೇಸ್ಟ್ನ ಕೊಡುತ್ತೆ. ಹಾಗೆ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಮಗೆ ಎಷ್ಟು ಅಕ್ಕಿ ಬೇಕೋ ಅಷ್ಟು ಅಕ್ಕಿನ ಸೇರಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಎರಡು ಅಂದರೆ ಎರಡು ಗ್ಲಾಸಷ್ಟು ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇವಾಗ ಅಕ್ಕಿನೆಲ್ಲ ಚೆನ್ನಾಗಿ ತೊಳ್ಕೊಂಬಂದ್ಬಿಟ್ಟು ಇವಾಗ ನೋಡಿ ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೋಬೇಕು ಸೈಡಲ್ಲಿ. ಹಾಗಾಗಿ ಎಣ್ಣೆ ಬಿಟ್ಕೊಂಡಾದಮೇಲೆ ನಾವು ನೆಕ್ಸ್ಟು ಅಕ್ಕಿನ ತೊಳೆದು ಹಾಕ್ಕೋಬೇಕಾಗುತ್ತೆ. ನೋಡಿ ಚೆನ್ನಾಗಿ ಇವಾಗ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಅಕ್ಕಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಎರಡು ಗ್ಲಾಸಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಮೊದಲೇ ನಾನು ಉಪ್ಪನ್ನ ಸೇರಿಸ್ಕೊಂಡಿರಲಿಲ್ಲ. ಇವಾಗ ಅಕ್ಕಿ ಮತ್ತು ಅದಕ್ಕೆ ಎಷ್ಟು ಮೆಜರ್ಮೆಂಟಿಗೆ ಬೇಕಾಗುತ್ತೋ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಇವಾಗ ನಾನಿಲ್ಲಿ ಎರಡು ಗ್ಲಾಸಷ್ಟು ಅಕ್ಕಿನ ತೊಗೊಂಡಿರೋದ್ರಿಂದ ನಾನಿಲ್ಲಿ ನಾಲ್ಕು ಗ್ಲಾಸಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ, ಕ್ವಾಲಿಟಿಯಾಗಿ ಉದುರುದ್ರಾಗಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ನಾಲ್ಕು ಗ್ಲಾಸಷ್ಟು ಅಕ್ಕಿನ ಹಾಕಿ ಇವಾಗ ಎರಡರಿಂದ ಮೂರು ವಿಷಲ್ ಕುಗ್ಸಿದ್ರೆ ಸಾಕು, ಸೋಯಾಬೀನ್ ಪಲಾವ್ ಕೂಡ ರೆಡಿ ಆಗ್ತಾ ಇರುತ್ತೆ, ರೆಡಿ ಆಗುತ್ತೆ. ಹಾಗೆ ಇನ್ನೊಂದು ಕಡೆ ಸ್ವಲ್ಪ ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಮಸಾಲೆನೆಲ್ಲ ಬಿದ್ದು ಅದು ಸ್ವಲ್ಪ ಗಲೀಜಾಗಿಬಿಟ್ಟಿತ್ತು ಫ್ರಿಜ್ಜು. ಒಂದೆರಡು ದಿವಸನೂ ಆಗಿಲ್ಲ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಅದನ್ನೆಲ್ಲ ತೆಗೆದು ತೊಳೆದಿದ್ದೆ. ಈ ಮಕ್ಕಳು ಡ್ರೈ ಫ್ರೂಟ್ಸ್ ಅದನ್ನೆಲ್ಲ ಇಕ್ಕಿರ್ತೀವಿ ಅಂತ ಎತ್ಕೊಳ್ಳೋಕೆ ಹೋಗಿ ಮಸಾಲೆಗಳು, ಈ ಚಿಕನ್ ಮಸಾಲೆ, ಕಬಾಬ್ ಪೌಡ್ರೆಲ್ಲ ಇಕ್ಕಿರ್ತೀನಿ, ಅದನ್ನು ಎತ್ಕೊಳ್ಳೋಕೆ ಹೋಗಿ ಅದನ್ನೆಲ್ಲ ಚೆಲ್ಬಿಟ್ಟಿದ್ರು. ಹಾಗಾಗಿ ಅದನ್ನು ಸ್ವಲ್ಪ ಎತ್ತಿಕ್ಬಿಟ್ಟು ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಕರೆಂಟ್ ಇಲ್ಲದೆ ಇದ್ದಾಗಲೇ ನಾನು ಫ್ರಿಜ್ನ ಮುಟ್ಟಕ್ಕೆ ಹೋಗೋದು. ಈ ಕರೆಂಟ್ ಇದ್ದಾಗ ನಾನು ಫ್ರಿಜ್ಜೆಲ್ಲ ಮುಟ್ಟೋಕ್ಕೆ ಹೋಗಲ್ಲ. ಹೇಗೋ ಕರೆಂಟ್ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬ್ಯಾಟ್ರಿನೆಲ್ಲ ಇಟ್ಬಿಟ್ಟು ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಒಂದು ಎರಡು ದಿವಸ ಮೂರು ದಿವಸ ಆಗಿತ್ತಷ್ಟೇ ಅದನ್ನೆಲ್ಲ ತೊಳೆದು, ಇವಾಗ ಏನು ಮತ್ತೆ ತೊಳೆಯೋಣ, ಮತ್ತೆ ವಾರದ ದಿವಸ ಅಂದರೆ ಮಂಗಳವಾರ ತೊಳಿಬೇಕಾಗುತ್ತೆ ಅಂದ್ಬಿಟ್ಟು ಹಾಗೆ ಒಂದು ಬಟ್ಟೆಯಲ್ಲೇ ಒರೆಸ್ಕೊತಾ ಇದ್ದೀನಿ. ಹಾಗೆ ಹಿಂದೆ ಕೂಡ ಸ್ವಲ್ಪ ನೀರೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಾಗುತ್ತಲ್ಲ, ಹಾಗಾಗಿ ನಾನು ಕರೆಂಟ್ ಇಲ್ಲದೆ ಇರೋ ಸಮಯದಲ್ಲೇ ಜಾಸ್ತಿ ಫ್ರಿಜ್ನ ಕ್ಲೀನ್ ಮಾಡ್ತೀನಿ. ಈ ಮಕ್ಕಳು ಮಾಡೋ ಕೆಲಸಕ್ಕೆ ಯಾವುದೇ ಕೆಲಸ ಫಸ್ಟು ಅದನ್ನು ಕ್ಲೀನ್ ಮಾಡಿಬಿಟ್ಟು ನೆಕ್ಸ್ಟ್ ಕೆಲಸ ಮಾಡೋಣ ಅನ್ನಿಸ್ತಾ ಇರುತ್ತೆ. ಒಂದು ಕೆಲಸ ಹೇಳಿದ್ರೆ ಇವ್ರಿಗೆ ಎರಡು ಮೂರು ಕೆಲಸನ ಮಾಡಿ ಇದು ಮಾಡ್ತಾರೆ. ಅದನ್ನೇ ಫ್ರಿಜ್ಜಲ್ಲಿ ಐತೆ ಹೋಗಿ ಎತ್ಕೊಳ್ಳೆ ಅಂದಿದ್ದಕ್ಕೆ ಸೋನಿಗೆ ಫುಲ್ ಅದನ್ನೆಲ್ಲ ಮಸಾಲೆನ ಚೆಲ್ಲಿ ಡಬಲ್ ಕೆಲಸ ಕೊಟ್ಟಿದ್ದಾಳೆ ನನಗೆ. ನನಗೆ ಅಷ್ಟರಲ್ಲಿ ಕುಕ್ಕರು ಕೂಡ ವಿಷಲ್ ಹೊಡಿತಾ ಇರುತ್ತೆ ಅಂದ್ಬಿಟ್ಟು ಇವಾಗ ಹಾಗೆ ಅದನ್ನು ಕೂಡ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗುತ್ತೆ. ಅದು ಸುಮ್ಮನೆ ಕುತ್ಕೊಂಡು ಏನಕ್ಕೆ ಟೈಮ್ ವೇಸ್ಟ್ ಮಾಡಬೇಕು, ಬೇರೆ ಕೆಲಸ ಎಲ್ಲ ಮಾಡೋಕ್ಕೆ. ಅಂದರೆ ಕರೆಂಟ್ ಇಲ್ಲದೆ ಇರಾಗ ನಮಗೆ ಭಯ ಇರೋ ವಸ್ತುನ ಫಸ್ಟು ಕ್ಲೀನ್ ಮಾಡಿಬಿಡ್ಬೇಕು ಅಂದ್ಬಿಟ್ಟು ನಾನು ಫಸ್ಟ್ ಇದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಅಂದರೆ ಫ್ರಿಜ್ಜು ಯಾವತ್ತೂ ನನಗೇನು ಪ್ರಾಬ್ಲಮ್ ಮಾಡಿಲ್ಲ, ಆದರೂ ಕೂಡ ಭಯ ಈ ಕ ಫ್ರಿಜ್ <laughs> ನೋಡಿದ್ರೇ ಒಂದೊಂದು ಟೈಮು. ಹಾಗಾಗಿ ಯಾವಾಗವಾಗ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಅಂದರೆ ನಾನು ಹಾವೇರಿಲೂ ಇದ್ದಾಗ ಅಲ್ಲಿ ಸ್ವಲ್ಪ ಬಿಸಿ ಇರೋ ಐಟಮ್ನ ತೊಗೊಂಡೋಗಿ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ಅವಾಗ ಒಂದು ಸತಿ ಕರೆಂಟ್ ಶಾಕ್ ಹೊಡೆದಿರೋ ಥರ ಆಗಿತ್ತು. ಹಾಗಾಗಿ ಅವತ್ತಿಂದ ಫ್ರಿಜ್ ಅಂದರೆ ಭಯನೇ ನನಗೆ. ಹಾಗಾಗಿ ಕರೆಂಟ್ ಇಲ್ದಿರೋ ಸಮಯದಲ್ಲಿ ಈ ಥರ ಕ್ಲೀನ್ ಮಾಡ್ಕೊಂಡು ಇಟ್ಕೊಬಿಡ್ತೀನಿ. ಹಾಗೆ ಇನ್ನೊಂದು ಕಡೆ ಕೂಡ ಇವಾಗ ಪ ಅಂದರೆ ಸೋಯಾಬೀನ್ ಪಲಾವ್ ಕೂಡ ವಿಷಲ್ ಹೊಡಿತೀನಿ ನೋಡಿ, ಈ ಥರ ತುಂಬ ಚೆನ್ನಾಗಿ ಬಂದಿತ್ತು ಉದುರುದ್ರಾಗಿ. ಹಾಗೆ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಇವಾಗ ಮಕ್ಕಳಿಗೆ ಹಾಕ್ಕೊಡ್ತಾ ಇದ್ದೀನಿ. ಲಸು ಫುಲ್ಲು ಸೋಯಾಬೀನ್ನ ಚಿಚ್ಚಿ ಅಂದ್ಕೊಬಿಡ್ತಾನೆ, ಅಂದರೆ ಚಿಕನ್ ಅಂದ್ಬಿಟ್ಟು ಚಿಚ್ಚಿ ಚಿಚ್ಚಿ ಅಂತ ಅಂತ ಅವನು ತುಂಬ ಚೆನ್ನಾಗಿ ತಿಂತಾನೆ. ಹಾಗೆ ಮಳೆ ಬರ್ತಿತ್ತು ಅಂದ್ಬಿಟ್ಟು ಮರಿನೆಲ್ಲ ಇವಾಗ ಬಿಡ್ತಾಯಿದ್ದೀವಿ ಹಾಲು ಕುಡಿಯೋಕ್ಕೆ ಅಂದ್ಬಿಟ್ಟು. ಚಿಕ್ಕ ಮರಿ ಇರುತ್ತಲ್ಲ ಅದನ್ನು ಮಧ್ಯಾಹ್ನದ ಹೊತ್ತೆಲ್ಲ ಕೂಡಾಕ್ಬಿಡ್ತೀವಿ ಆ ಜಾಲರಿಲಿ. ಬೆಳಗ್ಗೆ ಒಂದು ಟೈಮು ಮತ್ತು ಸಾಯಂಕಾಲ ಒಂದು ಟೈಮ್ನ ಬಿಡ್ತೀವಲ್ಲ, ಹಾಗಾಗಿ ಇನ್ನೇನು ಸೋನಿ ತೊಗೊಂಡೋಗಿ ಬಂದ್ಬಿಟ್ಟು ಅದು ಮುಂದೆ ಎತ್ಬಿಟ್ರೆ ಸಾಕು, ಅದೇ ಬಂದ್ಬಿಡುತ್ತೆ ಮರಿಗಳು. ಅವ್ರವ್ರ ಮೇಕೆ ಹತ್ರ ಬಂದು ಹಾಲು ಕುಡ್ಕೊತವೆ. ಹಾಗೆ ಇನ್ನೊಂದು ಕಡೆ ಕೋಳಿಗಳು ಮೊಟ್ಟೆ ಇಟ್ಟಿತ್ತು ಅಂತ ತೆಗಿಯೋಕ್ಕಂತ ಬಂದೆ. ಹಾಗೆ ನಮ್ಮ ಮನೆಯವರು ಬೆಳಗ್ಗೆನೇ ಸೊಪ್ಪೆಲ್ಲ ಕೂತ್ಕೊಬರಕ್ಕೆ ಹೋಗಿದ್ರಲ್ಲ, ಹುಲ್ಲನ್ನ ತೊಗೊಂಡೋಗ್ಬಿಟ್ಟಿತ್ತು ಜಾಲರಿ ಬೀಗ ಅವರೆಲ್ಲ. ನಾನು ಆವಾಗಲೇ ಬಂದು ನೋಡ್ಕೊಂಡೋದ್ರೆ ಅಷ್ಟೊಂದು ಮೊಟ್ಟೆಗಳನ್ನ ಹಿಡ್ದಿದ್ದು. ಆ ಕೋಳಿಗಳು ಏನು ಮಾಡ್ತವೆ ಅಂದ್ಬಿಟ್ರೆ ಅದನ್ನೆಲ್ಲ ಆ ಕಡೆಯಿಂದ ಈ ಕಡೆ ಓಡಾಡಿನೇ ಫುಲ್ ಮೊಟ್ಟೆನೆಲ್ಲ ಒಡೆದಾಕ್ಬಿಡ್ತವೆ. ಇನ್ನೊಂದು ಕೋಳಿ ಮೊಟ್ಟೆ ಏನು ಮಾಡ್ತವೆ ಅಂದರೆ ಅದೇ ಒಡ್ಕೊಂಡು ಅದೇ ಕುಡ್ಕೊಬಿಡುತ್ತೆ ಮೊಟ್ಟೆನೆಲ್ಲ.
ಹಾಗಾಗಿ ಇನ್ನು ಮೂರು ಮೊಟ್ಟೆ ಇತ್ತು, ಅದನ್ನಾದರೂ ಎತ್ಕೊಳ್ಳೋಣ ಅಂದ್ಬಿಟ್ಟು ನಮ್ಮ ಮನೇಲಿ ಬಂದ್ರೆಲ್ಲ ಅಷ್ಟರಲ್ಲಿ ಜಾಲರಿ ಬೀಗ ಎಲ್ಲ ಎಸ್ಕೊಂಡು ಇವಾಗ ಮೊಟ್ಟೆನ ತೆಗಿತಾ ಇದ್ದೀನಿ. ಇವಾಗ ಮೊಟ್ಟೆ ರೇಟ್ ಅಂತೂ ಜಾಸ್ತಿನೇ ಇದೆ, ಎಂಟು ರೂಪಾಯಿ ರೇಟ್ ಆ ಥರ ಇದೆ. ಅದರಲ್ಲಿ ಕೋಳಿಗಳೇ ಒಡೆದಾಕ್ಬಿಡ್ತವೆ. ಅಂದರೆ ಈ ಥರ ಬೇಗ ತೆಗಿಯೋಕ್ಕೋದ್ರೆ ಸಾಕು, ಗಾಬರಿ ಆಗಿಬಿಟ್ಟು ಫುಲ್ ಮೊಟ್ಟೆನೆಲ್ಲ ಒಡೆದಾಕ್ಬಿಡ್ತವೆ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ತಗೋಬೇಕಾಗುತ್ತೆ. ಅಷ್ಟರಲ್ಲಿ ಹಸು ಬಂದು ಅಮ್ಮ ಎಲ್ಲ ಒಡೆದಾಕೋಗೈತಲ್ವಮ್ಮ ಅಂತ ಕೇಳ್ತಾ ಇದ್ದ ಕೇಳ್ತಿದ್ದ ಅಷ್ಟರಲ್ಲಿ ಮೊಟ್ಟೆ ಮೂರು ತೆಗ್ದಿದ್ದೆ ಅಷ್ಟೇ. ನಾನು ಬಂದು ನೋಡಿದಾಗ ಆಗಲೇ ಒಂದು ನಾಲ್ಕರಿಂದ ಐದು ಮೊಟ್ಟೆ ಇತ್ತು. ಇವಾಗ ಬರೀ ಮೂರೇ ಮೊಟ್ಟೆ ಸಿಕ್ಕಿದ್ದು. ಎರಡು ಮೊಟ್ಟೆ ಒಡೆದಾಕ್ಬಿಟ್ಟಿದೆ ನೋಡಿ, ಬರೀ ಮೂರು ಮೊಟ್ಟೆ ಸಿಕ್ತು, ಅದನ್ನು ಎತ್ಕೊಂಬಂದೆ. ಹಾಗೆ ಇವಾಗ ಮರಿಗಳನ್ನೆಲ್ಲ ಹಾಲು ಕುಡಿಸಿದ್ದಾಯ್ತಲ್ಲ, ಇವಾಗ ಅಂದರೆ ಮೇಕೆ ಮರಿಗಳನ್ನೆಲ್ಲ ಅವರು ಮೇಕೆ ಹತ್ರ ಬಿಟ್ಟು ಹಾಲು ಕುಡಿಸಿದ್ವು. ಇನ್ನೇನು ಮಳೆ ಬರೋ ಥರ ಬಂತು ಅಂದ್ಬಿಟ್ಟು ಇವಾಗ ಆ ಜಾಲರಿ ಒಳಗಡೆ ತಂದು ಚಿಕ್ಕ ಮರಿಗಳನ್ನೆಲ್ಲ ಕೂಡ್ತಾ ಇದ್ದೀವಿ. ಅದ್ರ ಮೇಲೆ ಒಂದು ಟಾರ್ಪಲ್ ಹಾಕಿದ್ರೆ ಸಾಕು. ಆಮೇಲೆ ಮ ಜೋರು ಮಳೆ ಬಂದರೆ ಒಳಗಡೆ ಬಿಡ್ತೀವಿ. ಇನ್ನು ಮಾಮೂಲಿ ಈ ಥರ ಜಡಿ ಬಂದರೆ ಇನ್ನೇನು ಮಾಡೋಕ್ಕಾಗುತ್ತೆ, ಟಾರ್ಪಲ್ ಮುಚ್ಚಿಬಿಟ್ರೆ ಆಗುತ್ತೆ ಅಂದ್ಬಿಟ್ಟು ತೊಗೊಂಡ್ಬಂದು ಇದ್ರಲ್ಲಿ ಹಾಕ್ತಾಯಿದ್ದೀವಿ ನೋಡಿ. ಅಂದರೆ ಈ ಮಳೆ ಬಂದಿರೋದಕ್ಕೆ ಎಷ್ಟೋ ಪ್ರಾಬ್ಲಮ್ ಆಗ್ತಿದೆ, ಸರಿಯಾಗಿ ಹುಲ್ಲು ತರೋಕ್ಕಾಗ್ತಿಲ್ಲ, ಮರಿಗಳಿಗೆ ಹೊರಗಡೆ ಬಿಡೋಕ್ಕಾಗ್ತಿಲ್ಲ, ಫುಲ್ ಶೀತ ಆಗಿಬಿಡುತ್ತೆ. ನಾವು ಚಿಕ್ಕ ಮಕ್ಳನ್ನ ಹೇಗೆ ಟ್ರೀಟ್ ಮಾಡ್ತೀವೋ ಹಾಗೆ ಈ ಮರಿಗಳಿಗೂ ಕೂಡ ಅಷ್ಟೇ ಇದಾಗಿ ನೋಡ್ಕೋಬೇಕಾಗುತ್ತೆ. ಹಾಗಾಗಿ ತಂದು ತಂದು ಇನ್ನೇನು ಮಳೆ ಬರೋ ಥರ ಆಗಿಬಿಡುತ್ತೆ ಅಂದ್ಬಿಟ್ಟು ಇವಾಗ ತಂದು ಎಲ್ಲ ಒಳಗಡೆ ಬಿಡ್ತಾಯಿದ್ದೀವಿ. ಅಂದರೆ ಏನಂದರೆ ಈ ಥರ ಆದರೆ ಫುಲ್ಲು ಒಂಥರ ಬೇಜಾರು ಅನಿಸ್ಬಿಡುತ್ತೆ, ಮೇಕೆ ಮರಿಗಳಿಗೆಲ್ಲ ಹುಲ್ಲಿರಲ್ಲ, ಅದೇ ಒಂದು ಇದಾಗ್ಬಿಡುತ್ತೆ. ಇನ್ನು ಮೇಯ್ಸೋರೆಲ್ಲ ಹೇಗೆ ಮೇಯಿಸ್ತಾರೆ ಹೇಳಿ? ಅಂದರೆ ಹೊರಗಡೆ ಮೇಕೆ ಮರಿ ಮತ್ತು ಕುರಿ ಮರಿಗಳನ್ನೆಲ್ಲ ಮೇಯ್ಸೋರಿಗೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಮಳೆ ಜೋರಾಗಿ ಬರ್ತೇನೋ ಅಂತ ಫುಲ್ ಮೋಡನೆಲ್ಲ ಮುಚ್ಕೊಬಿಡುತ್ತೆ. ನೋಡಿದ್ರೆ ಫುಲ್ ಜಡಿ ಬಂದು ಗಾಳಿ ಬಂದು ಆ ಕಡೆ ಕರ್ಕೊಂಡು ಹೋಗ್ಬಿಡುತ್ತೆ ಮಳೆ. ಬರೀ ಇದೇ ಕೆಲಸ ಆಯಿತು ಒಂದು ನಾಲ್ಕೈದು ದಿವಸದಿಂದ. ಹಾಗೆ ಸ್ವಲ್ಪ ಬಟ್ಟೆಯವರು ಅಂದರೆ ನಾದಿನಿ ಅಂದರೆ ನಮ್ಮ ಮನೆಯವ್ರ ಚಿಕ್ಕಪ್ಪನ ಮಗಳು ತೇಜ ಅಂತ, ಅವಳಿಗೆ ಸ್ವಲ್ಪ ಬಟ್ಟೆ ತೊಗೋಬೇಕು ಅಂದ್ಬಿಟ್ಟು ಅವರು ಇಲ್ಲೇ ಹಳ್ಳಿ ಕಡೆ ಬರ್ತಾ ಇರ್ತಾರೆ ತುಂಬ ಜನ, ಹಾಗಾಗಿ ಅವ್ರು ಬಂದಿದ್ದರು ಅಂದ್ಬಿಟ್ಟು ಇವಾಗ ಸ್ವಲ್ಪ ಬಟ್ಟೆ ತೊಗೊಳ್ಳೋಣ ಅಂತ ಕುತ್ಕೊಂಡಿದ್ವು. ಹಾಗೆ ಸೋನಿಗೆ ಒಂದು ಟೀ ಶರ್ಟು ಮತ್ತು ಒಂದು ಪ್ಯಾಂಟ್ ಇತ್ತು, ತುಂಬ ಚೆನ್ನಾಗಿತ್ತು. ತಗೊಳ್ಳೆ ಅಂದಿದ್ದಕ್ಕೆ ಇಲ್ಲ ನಾನು ತೊಗೊಳ್ಳಲ್ಲ ಅಂದ್ಲು. ಫಸ್ಟು ಇಷ್ಟಪಟ್ಲು, ಅದು ಎರಡೇ ಕಲರ್ ಇದ್ದಿದ್ದು ಒಂಥರ ನೋಡಿ, ಈ ಥರ ಕೇಸರಿ ಕಲರ್ ನಾನು ಇಟ್ಕೊಂಡಿರೋದು, ಮತ್ತು ಇನ್ನೊಂದು ಪೂರ್ತಿ ರೆಡ್ ಕಲರ್ ಇತ್ತು, ಅದು ಅವಳು ರೆಡ್ ಕಲರ್ನ ಇಷ್ಟಪಟ್ಲು. ನಾವು ರೆಡ್ ಕಲರ್ ಬೇಡ, ಅದು ತೊಗೊಂಡ್ರೆ ಇದು ತಗೋ, ಇಲ್ಲಾಂದರೆ ಕೊಡಿಸಲ್ಲ ಅಂದ್ವು. ಹಾಗಾಗಿ ಬೇಡ ಬಿಡು ನನಗೆ ಅಂದ್ಬಿಟ್ಟು ಸುಮ್ಮನಾದ್ಲು. ನಾನು ನೋಡಿ ಇದೇ ಕಲರು ಅವಳಿಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ರೆಡ್ ಕಲರ್ನ ಆರಿಸಿದ್ರೆ ಅವಳು ಬೇಡ ಬೇಡ ಅಂತ ಇದು ಮಾಡ್ತಾಯಿದ್ಲು. ಸರಿ ಬಿಡು ತೊಗೊಂಬೇಡ ಅಂದ್ಬಿಟ್ಟು ನೆಕ್ಸ್ಟ್ ಐಟಮ್ನ ಅಂದರೆ ನಮ್ಮ ನಾದಿನಿ ತೇಜ ತೊಗೊತೀನಂದ್ಲಲ್ಲ, ಹಾಗಾಗಿ ಅದನ್ನು ಸ್ವಲ್ಪ ನೋಡ್ಕೊಂಡು ಕೂತ್ಕೊಂಡಿದ್ವು. ಹಳ್ಳಿ ಕಡೆ ಮಾ ಅಂದರೆ ಬಟ್ಟೆ ಮಾರಕ್ಕೆ ಬರೋರ್ಗು ತುಂಬ ರೇಟ್ ಹೇಳ್ತಾರೆ. ಅವ್ರು ಹೇಳಿದ್ದೇ ರೇಟು. ಅಂದರೆ ಅವರು ಓಡಾಡ್ ಅಂದರೆ ತಲೆ ಮೇಲೆ ಎತ್ಲ ಎತ್ಕೊಂಡು ಓಡಾಡ್ತಾರೆ, ಆದರೆ ಅಷ್ಟೊಂದು ರೇಟ್ ಹೇಳಬಾರ್ದು. ಏನೇ ಕೇಳಿದ್ರು ಕೂಡ ಬರೀ ಮುನ್ನೂರು ನಾನ್ನೂರು. ನೈಟಿ ಒಂದು ನೈಟಿ ಅಂಗಡೀಲಿ ತೊಗೊಂಡ್ರೇ ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿ ಹೇಳ್ತಾರೆ. ಆದರೆ ಇವರು ಜೊತೆ ಆರುನೂರು ಹಾಗೆ ಹೇಳ್ತಾ ಇದ್ದಾರೆ ರೇಟು. ಅದಕ್ಕೆ ನಾವು ಜಾಸ್ತಿ ಏನೂ ತೊಗೊಂಡ್ಲಿಲ್ಲ. ಇನ್ನೇನು ಹೆಣ್ಮಕ್ಳದ್ದು ಇರುತ್ತಲ್ಲ ಅದನ್ನೆಲ್ಲ ತೊಗೊಂಡು ಸ್ವಲ್ಪ. ಹಾಗೆ ಸೋನಿಗೆ ಅವರು ತೊಗೊಂಡ್ಲಿಲ್ಲ ಅಂದರೂ ನನ್ನ ಡ್ರೆಸ್ ನೋಡಿ ಹಾಕ್ಕೊಂಡು ತೊಗೊತಿಲ್ಲ ಅಂತ ಹೇಳ್ತಾಯಿದ್ರು.
ಸರಿ ಬಿಡಿ ಅಂದ್ಬಿಟ್ಟು ಸ್ವಲ್ಪ ಇವಳೇ ತೊಗೊಂಡ್ಲು ತೇಜನೇ. ಹಾಗೆ ನಾವು ಏನು ತೊಗೊಂಡಿಲ್ಲ. ಸೋನಿ ತೊಗೊಂಡಿದ್ದಿದ್ರೆ ಅದು ಕೊಡಿಸ್ತಾ ಇದ್ದೆ. ಸೋನಿ ಆ ಡ್ರೆಸ್ ಬಂದು ಮುನ್ನೂರು ರೂಪಾಯಿನೋ ಹೇಳಿದ್ರು. ಒಂದು ಕನಿಷ್ಠ ಪಕ್ಷ ಇನ್ನೂರೈವತ್ತು ರೂಪಾಯಿಗೆ ಅಂತ ಮಾತಾಡ್ಕೊಂಡಿದ್ವು, ಕೊಡೋಣ ಅಂದು. ಆದರೆ ಸೋನಿನೇ ಯಾಕೋ ಮನ್ಸು ಮಾಡಲಿಲ್ಲ. ಅಂದರೆ ಈ ಮಕ್ಕಳು ಮುಡಿ ಕಾರ್ಯಕ್ರಮಕ್ಕೆ ಕೂಡ ಬಟ್ಟೆ ಕೂಡ ತುಂಬಾ ಬಿದ್ದಿದ್ವು ಮಕ್ಕಳಿಗೆ. ಹಾಗಾಗಿ ಜಾಸ್ತಿ ಬಟ್ಟೆಗೇನು ಕೊಡ್ಸೋಕೆ ಹೋಗಲಿಲ್ಲ. ನಿನ್ನಿಷ್ಟ ತೊಗೊಂಡ್ರೆ ತಗೋ, ಇಲ್ಲಾಂದರೆ ಬಿಟ್ಬಿಡು ಅಂದು. ಅಂದರೆ ಈ ಸ್ಕ ಇವಾಗ ಸ್ಕೂಲಿಗೆ ಸೇರಿಸೋದ್ರಿಂದ ಡೈಲಿ ಕೂಡ ಕಲರ್ ಡ್ರೆಸ್ ಹಾಕಿ ಕಳಿಸ್ಬೇಕಲ್ಲ, ಹಾಗಾಗಿ ತಗೊಳ್ಳೆ ಒಂದು ದಿವಸ ಹಾಕ್ಕೊಂಡು ಹೋಗ್ಬೋದು ಅಂತ ಹೇಳಿದ್ವು. ಹಾಕು ಅವಳಿಗೆ ರೆಡ್ ಕಲರೇ ಬೇಕು ಅಂದ್ಲಲ್ಲ, ಹಾಗಾಗಿ ರೆಡ್ ಬೇಡ, ಆಲ್ರೆಡಿ ಅವಳ ಹತ್ರ ರೆಡ್ ಫ್ರಾಕು ತುಂಬಾ ಇದೆ, ಹಾಗಾಗಿ ರೆಡ್ ಕಲರ್ ಬೇಡ, ಅದು ತಗೋ ಕಲರ್ ಇಲ್ಲ ಅಂದೆ. ಆದರೂ ಕೂಡ ಅವಳು ಕೇಳಲಿಲ್ಲ, ಹಾಗಾಗಿ ನಾನು ಸುಮ್ಮನಾದೆ. ಇವಾಗ ತೇಜನೇ ಸ್ವಲ್ಪ ತೊಗೊಂಡ್ಲು. ಹಾಗೆ ನಾನು ಒಂದು ನೈಟಿನ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಅವರು ಒಂದು ನೈಟಿನ ಮುನ್ನೂರು ರೂಪಾಯಿ ಅಂತಿದ್ದರು. ಹಾಗಾಗಿ ನಾನು ತೊಗೊಳಕ್ಕೆ ಹೋಗಲಿಲ್ಲ. ಇವ್ರು ರೇಟ್ ಹೇಳೋದು ನೋಡಿನೇ ಫುಲ್ ಭಯ ಆಯಿತು. ಇನ್ನೊಬ್ಬರು ಬರ್ತಾರೆ, ಅವರು ಇನ್ನೂರು ರೂಪಾಯಿ, ಇನ್ನೂರೈವತ್ತು, ನೂರೈವತ್ತರಿಂದ ಅದು ನೈಟಿಗಳು ಸ್ಟಾರ್ಟ್ ಆಗುತ್ತೆ. ಆದರೆ ಇವ್ರು ರೇಟ್ ಹೇಳಿದ್ದು ನೋಡಿ ಏನು ತೊಗೊಳ್ಲಿಲ್ಲ ಜಾಸ್ತಿ ಏನು. ಹಾಗೆ ಒಂದು ಮುನ್ನೂರು ರೂಪಾಯಿದು ವ್ಯಾಪಾರ ಮಾಡಿದ್ವು ಅಷ್ಟೇ. ಅದನ್ನೆಲ್ಲ ತೊಗೊಂಡು ಆ ಆಂಟಿ ಹೇಳ್ತಾಯಿದ್ರು, ನೀವು ಕರ್ದಿದ್ದು ನೋಡಿ ಏನೋ ಜಾಸ್ತಿನೇ ತೊಗೊತೀರಾ ಅಂತ, ನೀವು ಆ ಥರ ರೇಟ್ ಹೇಳಿದ್ರೆ ಯಾರು ತೊಗೊತಾರೆ ಅಂತ ಅಂದ್ಕೊಂಡ್ರು ನಾವು ಮನಸ್ಸಲ್ಲೇ. ಹಾಗೆ ಅವರು ಕೂಡ ಕಂಪ್ನಳ್ಳಿಯಿಂದ ಬರ್ತಾರೆ, ನಮಗೂ ಕೂಡ ಓಡಾಡೋಕ್ಕೆ ಅದು ಇದು ಸ್ವಲ್ಪ ಕಷ್ಟ ಆಗುತ್ತಮ್ಮ ಅಂತಂದರು. ಏನು ಕಷ್ಟ ಆದರೂ ಕೂಡ ಅಷ್ಟೊಂದು ಹೇಳ್ಬಾರ್ದಲ್ಲ ರೇಟು, ಹಾಗಾಗಿ ನಮಗೆ ಬೇಡ ಅನ್ನಿಸ್ತು, ಅದಕ್ಕಾಗಿ ಜಾಸ್ತಿ ಏನು ತೊಗೊಳ್ಳಿಲ್ಲ. ಲಸು ನನಗೆ ಕೊಡ್ಸಲ್ವಮ್ಮ ಅಂತ ಕೇಳ್ತಿದ್ದ. ಅಂದರೆ ಫಸ್ಟು ಲಸ್ ಸೋನಿಗೆ ತೊಗೊಂಡ್ನಲ್ಲ, ಅಮ್ಮ ನನ್ಗೆ ಅಂತ ಬಂದ, ಇಲ್ಲ ನಿನಗಲ್ಲ ಬಿಡು ಅಂತ ಅಂದೆ. ಅಷ್ಟರಲ್ಲಿ ಅವರು ಕೂಡ ಹೋದರು. ಇನ್ನೇನು ಕೋಳಿ ಸ್ವಲ್ಪ ಇವತ್ತು ಕೋಳಿಗಳು ಚೆನ್ನಾಗಿ ಹೋಗ್ತಾಯಿತ್ತು. ಅಂದರೆ ಸ್ವಲ್ಪ ಮೋಡ ಎಲ್ಲ ಮುಚ್ಕೊಂಡ್ಬಿಟ್ಟಿತ್ತಲ್ಲ, ಹಾಗಾಗಿ ಕೋಳಿಗಳು ಸ್ವಲ್ಪ ಹೋಗ್ತಾಯಿದ್ವು. ಶೀತಕ್ಕೆ ಎಲ್ಲ ಕೋಳಿ ತಿನ್ನಬೇಕು ಅನ್ನಿಸ್ಬಿಟ್ಟೈತೆ ಎಲ್ಲರಿಗೂ ಕೂಡ. ಹಾಗಾಗಿ ನಾನು ಸ್ವಲ್ಪ ಒಂದು ಕೋಳಿನ ತೂಕ ಮಾಡ್ಕೊಂಬಂದೆ. ನಮ್ಮ ಮನೆಯವರು ಕೂಡ ಅಷ್ಟರಲ್ಲಿ ಕಟ್ ಮಾಡ್ತಾಯಿದ್ರು. ಇವತ್ತು ಸ್ವಲ್ಪ ಚೆನ್ನಾಗಿ ವ್ಯಾಪಾರ ಆಯಿತು ಅನ್ಬೋದು, ಕೋಳಿ ಎಲ್ಲ ಖಾಲಿ ಆಯಿತು ಬಂದ ತಕ್ಷಣವೇ. ಹಾಗಾಗಿ ನಮ್ಮ ಮನೆಯವರು ಫುಲ್ಲು ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ತೂಕ ಹಾಕ್ಕೊಂಡು ಕ ತೊಗೊಂಬ ಹೋಗು ಅಂದ್ರಲ್ಲ, ಹಾಗಾಗಿ ನಾನು ತೂಕ ಹಾಕ್ಕೊಂಡು ತೊಗೊಂಬರೋಣ ಅಂತ ಬಂದೆ. ಅಷ್ಟರಲ್ಲಿ ಅವರು ಕೂಡ ಕಟ್ ಮಾಡ್ತಾಯಿದ್ರು ನೋಡಿ. ಇನ್ನೂ ಕಟ್ ಮಾಡೋದಿದೆ, ಇನ್ನೂ ಒಂದು ಅಂದರೆ ಆರ್ಡ್ರು ಬಂದಿದೆ, ಇನ್ನೂ ಕಟ್ ಮಾಡೋದು. ಅದನ್ನೆಲ್ಲ ತೂಕ ಹಾಕಿ ಸೈಡಲ್ಲಿ ಇಕ್ಕಿದ್ದಾರೆ. ಅಷ್ಟರಲ್ಲಿ ಇದನ್ನೆಲ್ಲ ಕಟ್ ಮಾಡ್ತಾಯಿದ್ರು. ಅದು ಬೇರೆ ಇವತ್ತು ಮಳೆ ಬರ್ತಿರೋದಕ್ಕೆ ಕರೆಂಟ್ ಕೂಡ ಸರಿಯಾಗಿ ಕೊಡ್ತಾ ಇಲ್ಲ, ಪುಕ್ಕನೆಲ್ಲ ನಾವೇ ಕೈಯಿಂದ ತೆಗಿಬೇಕಾಗುತ್ತೆ. ಹಾಗಾಗಿ ನಮ್ಮ ಮನೆಯವ್ರು ಇಷ್ಟು ಕ್ಲೀನ್ ಮಾಡ್ಕೊಂಡು ಫಸ್ಟು ಇದನ್ನು ಕಟ್ ಮಾಡಿ ಕೊಟ್ಬಿಟ್ಟು ನೆಕ್ಸ್ಟು ಕ್ಲೀನ್ ಮಾಡೋಣ ಅಂದ್ಬಿಟ್ಟು ನೋಡಿ ಇದನ್ನು ಫಸ್ಟು ಕ್ಲೀನ್ ಮಾಡ್ತಾಯಿದ್ದಾರೆ. ಅಂದರೆ ಫಸ್ಟ್ ಆರ್ಡ್ರ್ ಯಾರು ಹೇಳಿರ್ತಾರೋ ಅವರಿಗೆ ಕೊಟ್ಟು ಮಾಡಿಕೊಡೋಕ್ಕೆ ಅಂದ್ಬಿಟ್ಟು ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿ ಕಟ್ ಮಾಡ್ತಾಯಿದ್ದಾರೆ. ಫಸ್ಟ್ ಇದು ನೋಡಿ ಬೈಲರ್ ಕೋಳಿನ ಕಟ್ ಮಾಡ್ತಾಯಿದ್ದಾರೆ. ಇದಂತೂ ಈಸಿ ಆಗಿಬಿಡುತ್ತೆ, ಇನ್ನು ಮೊಟ್ಟೆ ಕೋಳಿನೇ ಸ್ವಲ್ಪ ಕಷ್ಟ ಆಗೋದು. ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ, ನೀನು ಕಲ್ತ್ಕೋ, ನೆಕ್ಸ್ಟ್ ನಾನು ಇಲ್ಲ ಅಂದರೆ ಮ್ಯಾನೇಜ್ ಮಾಡಿ ನೀನು ಕಟ್ ಮಾಡ್ಬೋದು ಅಂತ. ಅದೆಲ್ಲ ಸವಾಸನೆ ಬೇಡ ಅಂತ ನಾನು ಹೋಗೋದೇ ಇಲ್ಲ. ಎಷ್ಟೋ ಸತಿ ಹೇಳ್ಕೊಡ್ತೀನಿ ಬಾ ಅಂತ, ಹ್ಞೂ ನಡಿ ಹೇಳ್ಕೊಡು ಅಂತ ಹೇಳ್ತೀನಿ. ಇದನ್ನೆಲ್ಲ ತೋರಿಸ್ತಾರೆ ಇಷ್ಟೇ ಇಷ್ಟೇ ಅಂತ, ಆದರೂ ಕೂಡ ನಾನು ಹೋಗಿ ಕಟ್ ಮಾಡೋಕ್ಕಾಗಲ್ಲ, ಏನೋ ಒಂಥರ ಅನಿಸ್ತಾ ಇರುತ್ತೆ. ಎಷ್ಟೋ ಹೆಣ್ಮಕ್ಳು ಕೂಡ ಕೋಳಿ ಅಂಗಡಿನ ಇಟ್ಟು ವ್ಯಾಪಾರ ಮಾಡ್ತಾರೆ, ಆದರೆ ನಾವೇ ಮನ್ಸು ಮಾಡಲ್ಲ. ಮನ್ಸು ಮಾಡಿದ್ರೆ ಎಲ್ಲ ಕೂಡ ಮಾಡ್ಬೋದು.
ನೋಡಿ, ಇದನ್ನೆಲ್ಲ ಈ ಥರ ಕಟ್ ಮಾಡಬೇಕು, ಹಿಂಗೆ ಕಟ್ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಹ್ಞೂ ಹ್ಞೂ ಅಂತೀನಿ ಅವ್ರ ಮುಂದೆ, ಆಮೇಲೆ ಏನೂ ಕಟ್ ಮಾಡೋಕ್ಕೆ ಹೋಗಲ್ಲ ಯಾರು ಬಂದರೂ ಕೂಡ. ನನ್ನ ಮನೆಗೂ ಕೂಡ ಒಂದು ಸತಿನೂ ಕಟ್ ಮಾಡಿಲ್ಲ. ಆದರೆ ಕೆಲವರು ಎಲ್ಲ ಹೇಳ್ಕೊತಾರೆ, ನಾನು ತೂಕ ಮಾಡೋಕ್ಕೆಲ್ಲ ಹೋಗ್ತೀನಲ್ಲ, ಆ ಹುಡ್ಗಿನೂ ಕಟ್ ಮಾಡುತ್ತಂತೆ ಅಂತ. ಇಲ್ಲ, ನಂಗೆ ಕಟ್ ಮಾಡೋಕ್ಕೆ ಬರಲ್ಲ, ನೋಡ್ತೀನಷ್ಟೇ, ಕಟ್ ಮಾಡೋಕ್ಕೆಲ್ಲ ಬರಲ್ಲ. ನೋಡಿ, ಈ ರೀತಿ ಕಟ್ ಮಾಡ್ತಾರೆ. ನಮ್ಮ ಮನೆಯವ್ರು ಕೋಳಿ ಕಟ್ ಮಾಡಿದ್ರೆ ಅವರಿಗಂತೂ ಸರಿಯಾಗಿ ನೀರು ಬೇಕು. ಒಂದು ಡ್ರಮ್ ನೀರಿದ್ರೂ ಕೂಡ ಸಾಲಲ್ಲ. ಒಂದು ಕೋಳಿಗೆ ಎರಡು ಚೊಂಬಷ್ಟು ನೀರು ನಾವು ಇದು ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾರೆ. ಅಂದರೆ ಕ್ಲೀನ್ನೆಸ್ ಅಂತಂದು ತುಂಬಾ ಮುಖ್ಯ ಆಗುತ್ತೆ. ಎಲ್ಲಿ ನಾವು ನೀಟಾಗಿ ಕ್ಲೀನ್ ಮಾಡಿ ಇಲ್ಲಿ ಕೊಡ್ತೀವೋ ಅಲ್ಲೂ ಕೂಡ ರೆಗ್ಯುಲರ್ ಕಸ್ಟಮರ್ ಜಾಸ್ತಿನೇ ಆಗ್ತಾರೆ. ನೀಟ್ನೆಸ್ ಇಲ್ಲ ಅಂದರೆ ಏನೋ ಒಂಥರ ಅಂತ ಅಂತಾರೆ, ನೆಕ್ಸ್ಟು ತಗೊಳ್ಳೋರು ಕೂಡ ನಮ್ಮ ಹತ್ರ ಬಂದು ತೊಗೊಳ್ಳಲ್ಲ. ಹಾಗಾಗಿ ನೀಟಾಗಿ ಕಟ್ ಮಾಡಿಕೊಡ್ತೀನಿ ಅಂದ್ಬಿಟ್ಟು ನಮ್ಮ ಮನೆಯವ್ರು ಯಾವಾಗಲೂ ಜಾಸ್ತಿ ನೀರೆಲ್ಲ ಹಾಕಿ ಚೆನ್ನಾಗಿ ಕಟ್ ಮಾಡಿ ಕ್ಲೀನಾಗಿ ಕೊಡ್ತಾ ಇರ್ತಾರೆ. ಹಾಗೆ ನಾವು ಮಕ್ಕಳು ಮುಡಿ ಕಾರ್ಯಕ್ರಮಕ್ಕೆ ಪೇಂಟ್ ಮಾಡಿಸಿದ್ವಲ್ಲ, ಆವಾಗ ಇಲ್ಲೂ ಕೂಡ ಪೇಂಟ್ ಮಾಡಿಸಿದ್ರು. ಇವಾಗ ಸ್ವಲ್ಪ ನೋಡ್ಬೋದು, ಹಿಂದೆ ನೋಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಗಲೀಜಾಗ್ಬಿಟ್ಟಿತ್ತು. ಅಂದರೆ ಕೋಳಿ ಅಂಗಡಿನೇ ಅಂದರೆ ಹಾಗೆ ಅಲ್ಲ, ಸ್ವಲ್ಪ ಅದನ್ನೆಲ್ಲ ಸಿಡಿಯುತ್ತಲ್ಲ, ಹಾಗಾಗಿ ಅದು ಸ್ವಲ್ಪ ಬೇಗನೆ ಗಲೀಜಾಗ್ಬಿಡುತ್ತೆ. ಹಾಗಾಗಿ ಈ ಸತಿ ಆಯಿಲ್ ಪೇಂಟ್ನ ಹೊಡೆಸ್ಬಿಟ್ಟಿದ್ದಾರೆ, ಅದನ್ನೆಲ್ಲ ನೀಟಾಗಿ ತೊಳ್ಕೊಬೋದು ಅಂತ. ನೋಡಿ, ಇವಾಗ ಕೋಳಿಗೂ ಸ್ವಲ್ಪ ಡಿಮ್ಯಾಂಡ್ ಇದೆ, ನೂರೈವತ್ತು ರೂಪಾಯಿ ನೂರ ನಲ್ವತ್ತು ಆಗಿದೆ ಕೆ ಜಿ. ಪರವಾಗಿಲ್ಲ, ಇವಾಗ ಶೀತ ಟೈಮ್ ಬಂದರೆ ಸ್ವಲ್ಪ ವ್ಯಾಪಾರ ಜಾಸ್ತಿನೇ ಆಗುತ್ತೆ ಅಂತ ಅನ್ಬೋದು. ಇವತ್ತಂತೂ ಚೆನ್ನಾಗೇ ವ್ಯಾಪಾರ ಆಯಿತು, ಒಂಥರ ಖುಷಿಯಾಗ್ಬಿಡುತ್ತೆ ಈ ಥರ ದಿನ ಕೋಳಿ ಹೋಗ್ತಾಯಿದ್ರೆ, ತುಂಬ ಖುಷಿಯಾಗುತ್ತೆ. ಹಾಗೆ ನಮ್ಮ ಮನೆಯವ್ರು ಏನು ಕಟ್ ಮಾಡಿ ಅದನ್ನೆಲ್ಲ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಇದೆ ಕೋಳಿ, ಅದನ್ನೆಲ್ಲ ಕಟ್ ಮಾಡೋದು. ನನಗೂ ಕೂಡ ಪುಕ್ಕನೆಲ್ಲ ಕಿತ್ಕೊಂಡು ಕೊಡು ಅಂತ ಹೇಳ್ತಾಯಿದ್ರು. ಕರೆಂಟ್ ಬರೋದು ಹೋಗೋದು ಮಾಡ್ತಾಯಿತ್ತು, ಇನ್ನು ಮಿಷಿನೆಲ್ಲ ಹಾಕೋಕ್ಕಾಗಲ್ಲ. ಕರೆಂಟ್ ಇಲ್ಲ ಅಂದರೆ ಮಿಷಿನ್ದೊಂದು ಪ್ರಾಬ್ಲಮ್ ಆಗಿಬಿಡುತ್ತೆ, ಅದೇ ಒಂದು ಬೇಜಾರು. ನೋಡಿ, ಇವತ್ತು ಕೋಳಿ ತೊಗೊಂಡೋಗೋನು ಇವನೇ, ಇವನು ಕಾಮಿಡಿ ಮಾಡ್ತಾಯಿದ್ರು, ಇವನಿಗೂ ಯೂಟ್ಯೂಬಲ್ಲಿ ಹಾಕು ಅಂತ ತೋರಿಸ್ತಾಯಿದ್ರು. ಪಾಪ ಅವ್ನು ಹೆದ್ರುಕೊಂಡು ನನ್ನ ನನ್ನ ಹಿಂದೆ ಬಂದುಬಿಟ್ಟ. ನಾವು ಫಾರಮ್ ಬೈಲಮ್ ಎರಡೂ ಕೂಡ ಮಾರ್ತೀವಿ. ಬೈಲರ್ ಸ್ವಲ್ಪ ಕಡಿಮೆನೇ ಹೋಗೋದು. ಒಂದೊಂದು ದಿವಸ ಬೈಲರ್ ಜಾಸ್ತಿ ಹೋಗುತ್ತೆ, ಒಂದೊಂದು ದಿವಸ ಫಾರಮ್ ಜಾಸ್ತಿ ಕಮ್ಮಿ ಜಾಸ್ತಿ ಹೋಗುತ್ತೆ. ಆ ಥರ ಇವತ್ತು ಸ್ವಲ್ಪ ಬೈಲರ್ ಕಮ್ಮಿನೇ. ಮಿಕ್ಕಿದ ದಿವಸ ಎಲ್ಲ ಭಾನುವಾರ ಈ ಥರ ಬೈಲರ್ ತುಂಬಾ ಹೋಗ್ತಾಯಿತ್ತು. ಇನ್ನು ಫಂಕ್ಷನ್ ಬಂದರೆ ಜಾಸ್ತಿ ಓಡೋದಂದರೆ ಬೈಲರ್ ಎಲ್ಲ ಮಟನ್ ತೊಗೊಂಡಿರ್ತಾರಲ್ಲ, ಹಾಗಾಗಿ ಬೈಲರ್ಗಳು ಜಾಸ್ತಿ ಹೋಗುತ್ತೆ. ನೋಡಿ, ಇವಾಗ ಇದನ್ನೆಲ್ಲ ಕಟ್ ಮಾಡ್ತಾಯಿದ್ರು. ಇನ್ನು ಕೋಳಿಗಳೆಲ್ಲ ಇತ್ತು, ಹಾಗಾಗಿ ನಮ್ಮ ಮನೆಯವ್ರು ಸ್ವಲ್ಪ ಫುಲ್ ಟೆನ್ಷನ್ ಆಗಿಬಿಟ್ಟು ಆಗಿಬಿಟ್ಟಿದ್ರು. ಅಂದರೆ ಒಬ್ಬರೇ ಕ್ಲೀನ್ ಮಾಡ್ಕೊಂಡು ಒಬ್ಬರೇ ಕಟ್ ಮಾಡ್ಕೊಂಡು ನಿಂತ್ಕೊಳ್ಳೋಕ್ಕೆ ಆಗಲ್ಲ, ತುಂಬ ಹೊತ್ತು ನಿಂತ್ಕೋಬೇಕಲ್ಲ, ಹಾಗಾಗಿ ಅದೇ ಪ್ರಾಬ್ಲಮ್ಮು. ಹಾಗಾಗಿ ಅವ್ರು ಸ್ವಲ್ಪ ಟೆನ್ಷನ್ ಮಾಡ್ಕೊಂಡು ಏನೂ ಹೆಲ್ಪ್ ಮಾಡಿಕೊಡಲ್ಲ ನೀವು ಅಂತ ಹೇಳ್ತಿದ್ರು. ಆದರೂ ಕೂಡ ನಾವು ನೀರು ತಂದು ಹಾಕ್ತೀವಿ, ಅದನ್ನೆಲ್ಲ ಮಾಡಲ್ವಾ ಅಂತ ಹೇಳ್ತಾ ಇದ್ದೆ. ನೋಡಿ, ಕರೆಂಟು ಬರೋದು ಹೋಗೋದು ಹೆಂಗೋ ಇವಾಗ ಕರೆಂಟ್ ಇತ್ತು ಅಂತ ಅಷ್ಟು ಕೂಡ ಮಿಷಿನ್ಗೆ ಹಾಕೋಬಿಟ್ರು ಸದ್ಯಕ್ಕೆ. ಅಂದರೆ ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ, ತೊಗೊಂಬಂದು ತೊಗೊಂಬಂದು ಎಲ್ಲ ಮಿಷಿನ್ಗೆ ಹಾಕಿದೆ, ನೀರಲ್ಲೆಲ್ಲ ಎದ್ದು. ಅಷ್ಟರಲ್ಲಿ ಅವರು ಕೂಡ ಇವಾಗ ಸುಟ್ಕೊತಾ ಇದ್ದಾರೆ ಹೆಂಗೋ. ಅಷ್ಟರಲ್ಲಿ ಅಂದರೆ ಪೂರ್ತಿ ಹೊತ್ತು ಕೆಲಸ ಮುಗ್ದಂಗೆ, ಕೋಳಿ ಪುಕ್ಕ ಅದನ್ನೆಲ್ಲ ಕ್ಲೀನ್ ಮಾಡಿದ್ರೆ ಎಷ್ಟೋ ಕೆಲಸ ಮುಗ್ದಂಗೆ ಬೇಗ ಬೇಗ ಪೀಸ್ ಮಾಡಿ ಕೊಟ್ಟು ಕಳಿಸ್ಬಿಡ್ತಾರೆ. ಕರೆಂಟ್ ಇಲ್ಲ ಅಂದರೆ ಎಲ್ಲ ಕೆಲಸ ಅರ್ಧಂಬರ್ಧ ಆಗಿಬಿಡುತ್ತೆ. ಹಾಗಾಗಿ ಇವಾಗೆಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಂದೊಂದೇ ಸುಟ್ಕೊಂಡು ಎಲ್ಲ ಕೆಳಗಡೆ ಕೆಳಗಡೆ ಇಟ್ಕೊತಾ ಇದ್ದಾರೆ. ಆಮೇಲೆ ಅದನ್ನು ಈಸಿಯಾಗಿ ಕ್ಲೀ ಅವ್ರು ಕಟ್ ಮಾಡ್ಕೊತಾರೆ. ನೋಡಿ, ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಇನ್ನೂ ಸ್ವಲ್ಪ ಇದೆ, ಅದನ್ನು ಕೂಡ ತೊಗೊಂಬಂದು ಕರೆಂಟ್ ಇಲ್ಲ ಅಂದರೆ ಮಿಷಿನ್ಗೆ ಹಾಕ್ಬೋದು, ಇಲ್ಲ ಅಂದರೆ ನಾವೇ ಕೈಯಿಂದ ಅದನ್ನೆಲ್ಲ ಪುಕ್ಕನೆಲ್ಲ ತೆಗಿಬೇಕಾಗುತ್ತೆ. ಹಾಗೆ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಹಳ್ಳಿ ವಿಡಿಯೋ ನೋಡಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching.